ನಿಮ್ಮೆಲ್ಲರಿಗೂ ಗೊತ್ತಿರೋ ಹಾಗೆ ನಟ ರಘುವೀರ್ ಅವರ ಶಿಷ್ಯ ನಾನು. ನನ್ನ ಹೆಸರು ಹ್ಯಾಟ್ರಿಕ್ ಸೂರ್ಯ PN ಅಂತ. ತಾವುಗಳು ಈ ಚಿತ್ರಲೋಕ ಯೂಟ್ಯೂಬ್ ವಾಹಿನಿ ಏನಿದೆ, ದಯವಿಟ್ಟು ನಿಮ್ಮ ಅನಿಸಿಕೆಗಳನ್ನ ಆ ಚಾನೆಲ್ಗೆ ಒಂದು ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ಸ್ ಮಾಡಿ, ಲೈಕ್ ಕೊಡಿ, ಶೇರ್ ಮಾಡಿ.
ಹೇಗಿದೆ ಅಂದ್ರೆ ಒಂದಕ್ಕೊಂದು ಜಾಗನೇ ಇಲ್ಲ, ಆ ರೀತಿಯಲ್ಲಿ ಇಕ್ಕಟ್ಟಾಗಿ ಇಲ್ಲಿ ಸಮಾಧಿಗಳು ಮಾಡಿದ್ದಾರೆ. ಅಟ್ಲೀಸ್ಟ್ ಹೇಳ್ತೀವಲ್ವಾ, ಬೆಂಗಳೂರಲ್ಲಿ ಅರ್ಧ ಅಡಿ ಜಾಗಕ್ಕೂ ಒಂದಡಿ ಅಲ್ಲ, ಕಾಲಡಿ ಜಾಗಕ್ಕೂ ತುಂಬಾ ಕಷ್ಟ ಇದೆ. ಇಲ್ಲಿ ನೋಡಿರ್ತೀರ ಸಾಕಷ್ಟು ಸೋಷಿಯಲ್ ಮೀಡಿಯಾಗಳೆಲ್ಲ ಎಲ್ಲಾದ್ರಲ್ಲೂ ಒಂದೊಂದು ಅಡಿ ಅರ್ಧ ಅರ್ಧ ಅಡಿಗೆಲ್ಲ ಎಷ್ಟು ತಲೆಗಳು ಹೋಗುತ್ತೆ, ಎಷ್ಟು ಜಗಳಗಳು ನಡೆಯುತ್ತೆ ಅಂತ. ಆ ತರ ಕಾಲದಲ್ಲಿ ಇದ್ದಾಗ ಮಶಾನದಲ್ಲೂ ಸಹ ರುದ್ರಭೂಮಿಯಲ್ಲಾದ್ರೂ ಸಹ ಎಲ್ಲಿ ಸ್ವತಂತ್ರವಾಗಿ ಜಾಗ ಸಿಗಕ್ ಸಾಧ್ಯ ಆಗತ್ತೆ ಹೇಳಿ? ಕಷ್ಟ ಅಲ್ವಾ, ಸಿಗಲ್ಲ. ಆದ್ರೂ ಈ ತರ ಜಾಗದಲ್ಲಿ ಇದು ಶಾಶ್ವತವಾಗಿ ಇದು ಸಿಕ್ಕಿದೆ ಅಂದ್ರೆ ನಿಜವಾಗಿ ಇವರೆಲ್ಲ ಪುಣ್ಯವಂತರು ಅಂತಾನೆ ಹೇಳ್ಬೋದು. ನನಗೆ ನಿಜವಾಗಿ ಹೇಳ್ಬೇಕಂದ್ರೆ ಇಲ್ಲಿ ಶಾಂತಿನಗರದಲ್ಲಿ ನಮ್ಮ ರಘುವೀರ್ ಸರ್ಗಾಗಿರ್ಬೋದು, ನಮ್ಮ ಎಂ ಗೋವಿಂದರಾಜ್ ಅಣ್ಣ, ಶೃಂಗಾರ ಕಾವ್ಯ ಸಿನಿಮಾ ಪ್ರೊಡ್ಯೂಸರ್. ಇಲ್ಲಿ ನೋಡಿ ಎಂ ಗೋವಿಂದರಾಜ್, ಅವ್ರ ಹೆಸರು ಎಂ ದಿನೇಶ್ ಕುಮಾರ್, ಇವ್ರ ಹೆಸರು ಎಂ ಗೋವಿಂದರಾಜ್. ಇವರು ಸಿನಿಮಾದ ನಿರ್ಮಾಪಕರಲ್ದೆ ಇವ್ರಿಗೂ ಸಹ ಇವರು ಮತ್ತೆ ರಘುವೀರ್ ಸರ್ ಇಬ್ರು ಸೇರ್ಕೊಂಡು ಒಂದು ಸಿನಿಮಾ ನಟನೆ ಮಾಡ್ಬೇಕಂತ ತುಂಬಾ ಇಷ್ಟ ಇತ್ತು. ಹೇಗಂದ್ರೆ ಮಿಂಚಿನ ಓಟ, ನಮ್ಮ ಶಂಕರ್ನಾಗ್ ಸರ್ ಅನಂತ್ನಾಗ್ ಸರ್ ಎಲ್ಲ ಮಾಡಿದ್ರಲ್ವಾ, ಮಿಂಚಿನ ಓಟ, ಆಕ್ಸಿಡೆಂಟು, ಆ ತರ ಸಿನಿಮಾ ಅವ್ರು ಹೆಂಗೆ ಜೋಡಿ ಇಬ್ರು ಅಣ್ಣ ತಮ್ಮರು ಜೋಡಿ ಇತ್ತು, ಇವ್ರು ಅದೇ ತರಾನೇ ಮಾಡ್ಬೇಕಂತ ತುಂಬಾ ಆಸೆ ಇತ್ತು ಇವ್ರಿಗೆ. ಅದು ಸಾಕಷ್ಟು ಜನ ಗಾಂಧಿನಗರದಲ್ಲಿ ತುಂಬಾ ಜನ ಕೈಯಲ್ಲಿ ಸ್ಕ್ರಿಪ್ಟ್ ಎಲ್ಲ ಮಾಡಿಸಿದ್ರು. ಆಮೇಲೆ ಹೇಗಂದ್ರೆ ರಘುವೀರ್ ಸರ್ ಜೊತೆ ಸದಾ ಕಾಲ ಇರ್ತಿದ್ರು. ಗಾಂಧಿನಗರದಲ್ಲಿ ಹೇಗಂದ್ರೆ ರಘುವೀರ್ ಸಾರು ಅಭಿಮಾನ ಒಂದ್ ಕಡೆ ಆದ್ರೆ ಗೋವಿಂದರಾಜಣ್ಣಂದ ಅಭಿಮಾನ ಇನ್ನೊಂದ್ ಕಡೆ ಇದೆ. ಗಾಂಧಿನಗರದಲ್ಲಿ ಯಾವತ್ತಾದ್ರೂ ಗೋವಿಂದರಾಜ್ ಹೆಂಗಿದ್ದಾರೆ, ಗೋವಿಂದಣ್ಣ ಹೆಂಗಿದ್ದಾರೆ, ಸಿಕ್ಕಿದ್ರ ಗೋವಿಂದಣ್ಣ ಅಂತ ಎಷ್ಟೋ ಜನ ಕೇಳ್ತಾರೆ. ಇವಾಗ್ಲೂ ಕೂಡ ಕಾನಿಷ್ಕ ಹೋದ್ರೆ ಕೇಳ್ತಾ ಇರ್ತಾರೆ. ಬಹುಶಃ ಎಷ್ಟೋ ಜನಕ್ಕೆ ಗೊತ್ತಿಲ್ಲ ಗೋವಿಂದಣ್ಣ ನಿಧಾನರಾಗಿರೋದು. ನೋಡಿ, ಅಲ್ಲಿ ಗೋವಿಂದಣ್ಣ ಅವರು ತೀರ್ಕೊಳಕ್ಕಿಂತ ಮೊದ್ಲು ನನ್ನ ಜೊತೆ ಸಂಪರ್ಕದಲ್ಲಿದ್ರು. ಏನ್ ಸಂಪರ್ಕ ಯಾವ ತರ ಅಂದ್ರೆ, ಈ ಕೆಲವೊಂದು ಸೋಷಿಯಲ್ ಮೀಡಿಯಾಗಳಲ್ಲೆಲ್ಲ ರಘುವೀರ್ ಸರ್ ಬಗ್ಗೆ, ರಘುವೀರ್ ಕರ್ನಾಟಕ ಬಿಟ್ಟು ಬಾಂಬೆಗೆ ಓಡೋದ, ಅಲ್ಲಿ ಭಿಕ್ಷೆ ಬಿಡ್ತಾ ಇದ್ದ, ಬಾಂಬೆ ರೈಲ್ವೆ ಸ್ಟೇಷನ್ ಅಲ್ಲಿ ಮಲ್ಗ್ತಾ ಇದ್ದ, ಗೇಟ್ ಆಫ್ ಇಂಡಿಯಾ ಹತ್ರ ಭಿಕ್ಷೆ ಬಿಡ್ತಾ ಇದ್ದ, ನಾವ್ ಯಾರೋ ನೋಡಿದೀವಿ, ಹಾಗೆ ಹೀಗೆ ಫುಟ್ಪಾತ್ ಅಲ್ಲಿ ಮಲ್ಗ್ತಿದ್ದ ಅಂತ ತುಂಬಾ ಜನ ಸೋಷಿಯಲ್ ಮೀಡಿಯಾದಲ್ಲಿ ಅವ್ರ ಬಗ್ಗೆ ಇಲ್ದಿರೋ ವಿಷಯಗಳೆಲ್ಲ ಮಾತಾಡಿ ಅವರ ಒಂದು TRP ಪಡೆಯೋಕ್ಕೋಸ್ಕರ ಸಾಕಷ್ಟು ಜನ ಸೋಷಿಯಲ್ ಮೀಡಿಯಾದವರು ಇವ್ರ ಹೆಸರು ರಘುವೀರ್ ಸರ್ ಅವ್ರ ಹೆಸರನ್ನ ಕೆಡ್ಸಿದ್ದಾರೆ. ಆಗ ಇವ್ರ ಫ್ಯಾಮಿಲಿಯವರೆಲ್ಲ ತುಂಬಾ ದುಃಖ ಆಗಿದ್ರು. ನಮ್ಗೆ ಜಾಸ್ತಿ ಕನೆಕ್ಟ್ ಆಗ್ತಿದ್ದು ಅಂದ್ರೆ ಗೋವಿಂದಣ್ಣನೇ. ಗೋವಿಂದಣ್ಣ ಏನ್ ಮಾಡೋರು, ಯಾವಾಗೂ ನನ್ನ ಸಿಗ್ದಾಗೆಲ್ಲ, ನೋಡ್ ಸೂರ್ಯ, ಈ ತರ ನನ್ನ ತಮ್ಮನ ಬಗ್ಗೆ ಫುಟ್ಪಾತ್ ಅಲ್ಲಿ ರಘುವೀರ್ ಮಲಗ್ತಿದ್ದ, ಬಾಂಬೆಲ್ ಭಿಕ್ಷೆ ಬೇಡ್ತಾ ಇದ್ದ ಅಂತ ಎಲ್ಲಾರು ಸೋಷಿಯಲ್ ಮೀಡಿಯಾಗಳೆಲ್ಲ ಮಾತಾಡ್ತಾರಲ್ಲ, ನಮ್ಗೆ ಎಷ್ಟು ಹರ್ಟ್ ಆಗುತ್ತೆ. ನಾವು ಫ್ಯಾಮಿಲಿಯಲ್ಲಿ ಅವನು ಸೇರಿಸಿ 8 ಜನ ನಾವು, ಅವನ ಆ ಮಟ್ಟಕ್ಕೆ ಅವನ ಆ ಸ್ಥಿತಿಗೆ ನಾವು ಬಿಟ್ಬಿಡ್ತೀವ, ಅವ್ನ್ ಭಿಕ್ಷೆ ಬೀಳೋ ರೀತಿಗೆ ನಾವೆಲ್ಲ ಬಿಟ್ಬಿಡ್ತೀವ, ನಾವೆಲ್ಲ ಬದುಕಿಲ್ವಾ ಅಂತ ಇದೇ ಗೋವಿಂದಣ್ಣ ನನ್ನ ಹತ್ರ ಹೇಳಿ ತುಂಬಾ ದುಃಖ ಪಟ್ಟಿದ್ದಾರೆ ಅವರು. ನಾನು ಒಂದೇ ಒಂದ್ ಮಾತು ಹೇಳಿದ್ದೆ ಗೋವಿಂದಣ್ಣನಿಗೆ, ಅಣ್ಣ ರಘುವೀರಣ್ಣ ಅಷ್ಟೆಲ್ಲ ಒಳ್ಳೆ ಹೆಸರು ಮಾಡಿದವರು, ನೀವು ಗಾಂಧಿನಗರದಲ್ಲಿ ಸಾಕಷ್ಟು ಜನ ಹೃದಯನ ಮನಸ್ಸನ್ನ ಗೆದ್ದಿರೋರು, ನೀವು ಇದ್ದಕ್ಕಿದ್ದಂಗೆ ನೀವು ತುಂಬಾ ವರ್ಷಗಳಿಂದ ಇಂಡಸ್ಟ್ರಿಯಿಂದ ದೂರ ಆದ್ರೆ 4 ಜನ ಈಗೂ ಮಾತಾಡ್ತಾರೆ, ಇನ್ನೊಂದ್ ತರನೋ ಇನ್ನೊಂದ್ ತರನೋ ಮಾತಾಡ್ತಾರಣ್ಣ. ನೀವೇನ್ ಮಾಡ್ಬೇಕು, ನೀವು ಇಂಡಸ್ಟ್ರಿಯಲ್ಲಿ ನೀವು ಆಕ್ಟಿವ್ ಆಗಿರ್ಬೇಕಣ್ಣ. ಆಕ್ಟಿವ್ ಆಗಿದ್ರೆ ಯಾರು ಈ ತರ ನೆಗೆಟಿವ್ ಪ್ರಚಾರಗಳು ಅವರ ಒಂದು ಬೇಳೆ ಬೇಯಿಸ್ಕೊಳಕ್ಕೋಸ್ಕರ ಯಾರು ಮಾತಾಡಲ್ಲ ಅಣ್ಣ ಅಂತ ನಾನು ಇದೇ ಗೋವಿಂದಣ್ಣನ ಜೊತೆ ಮಾತಾಡಿದ್ದೆ ನಾನು. ಅವಾಗ ಗೋವಿಂದಣ್ಣ ಏನ್ ಮಾಡಿದ್ರು, ಇಮಿಡಿಯೇಟ್ಲಿ ಹೋಗು ನನ್ನ ಚೇಂಬರ್ ಅಲ್ಲಿ ಬ್ಯಾನರ್ಸ್ ಎಲ್ಲ ಹೋಗಿ ಚೆಕ್ ಮಾಡು, ಆಕ್ಟಿವ್ ಆಗಿದೆ ಏನಂತ ನೋಡು ಅಂತ ಹೇಳಿದ್ರು. ಆಮೇಲೆ ನನಗೆ ಅದು ಬ್ಯಾನರ್ದು ನೇಮ್ ಗೊತ್ತಿತ್ತು, ಆ ಬ್ಯಾನರ್ ನಂಬರ್ ಗೊತ್ತಿರ್ಲಿಲ್ಲ ನನಗೆ. ನಾನು ಫಿಲಿಂ ಚೇಂಬರ್ ಅಲ್ಲಿ ಬಂದು ಕೇಳಿದೆ, ಈ ತರ ರಘುವೀರ್ ಸರ್ ಅವರು ಫ್ಯಾಮಿಲಿ ಮನೆಯಿಂದ ಬಂದಿದ್ದೀನಿ, ಅವ್ರು ಗೋವಿಂದಣ್ಣ ಕಳಿಸಿದ್ದಾರೆ, ಅವ್ರ ಬ್ಯಾನರ್ಗಳು ಯಾವ್ಯಾವ್ದು ಆಕ್ಟಿವ್ ಆಗಿದೆ, ಆ ಬ್ಯಾನರ್ ನಂಬರ್ ಬೇಕು, ಮತ್ತೆ ನೆಕ್ಸ್ಟ್ ಸಿನಿಮಾ ಮಾಡೋ ಪ್ಲಾನ್ ಅಲ್ಲಿ ಇದ್ದಾರೆ ಅಂತ ಹೇಳಿದಾರೆ ಅಂತ ಹೇಳಿದೆ. ಅಲ್ಲಿ ನೋಡಿದ್ರೆ MC production, M ಅಂದ್ರೆ ಇವ್ರ ತಂದೆ ಹೆಸರು ಮುನಿಯಾಲಮ್ಮ, ಸಿ ಅಂದ್ರೆ ಚೆನ್ನಮ್ಮ ಅಂತ ಇವ್ರ ತಾಯಿ ಹೆಸರು, MC ಅಂದ್ರೆ ತಂದೆ ತಾಯಿ ನೇಮ್ ಅಲ್ಲಿ ಶಾರ್ಟ್ ಆಗಿ MC production ಅಂತ ಮಾಡಿದ್ರು ಫಸ್ಟ್ chaitrada premanjali. ಅದಕ್ಕಿಂತ ಮುಂಚೆ ರಘುವೀರ್ ಎಂಟ್ರಿ ಪೇಜಸ್ ಅಂತ ಮಾಡಿದ್ರು ajay vijay ಸಿನಿಮಾ, ಅದು ರಘುವೀರ್ ಸರ್ ಪ್ರೊಡಕ್ಷನ್ ಅಲ್ಲಿ ಅವರ ಹೆಸರಲ್ಲಿ ಇತ್ತು ಬ್ಯಾನರು, ಆ ಬ್ಯಾನರ್ ಕೂಡ ಎರೇಸ್ ಆಗಿತ್ತು ಫಿಲಿಂ ಚೇಂಬರ್ ಅಲ್ಲಿ. ಆಮೇಲೆ MC production chaitrada premanjali ಮಾಡಿದ್ದು, ಆ ಬ್ಯಾನರ್ ಕೂಡ ಎರೇಸ್ ಆಗಿತ್ತು, ಆಕ್ಟಿವ್ ಆಗಿರ್ಲಿಲ್ಲ. ಆಮೇಲೆ ಹೇಮಾಂಜಲಿ ಪ್ರೊಡಕ್ಷನ್, ಹೇಮಾಂಜಲಿ ಅಂದ್ರೆ ರಘುವೀರ್ ಸರ್ ಅವ್ರ ಕೊನೆಯ ತಂಗಿ ಹೇಮಕ್ಕ, ಅವರ ಹೆಸರಲ್ಲಿ ಶೃಂಗಾರ ಕಾವ್ಯ ಮಾಡಿದ್ದು, ಆ ಹೇಮಾಂಜಲಿ ಪ್ರೊಡಕ್ಷನ್ ಕೂಡ ಎರೇಸ್ ಆಗಿತ್ತು, ಅದು ಕೂಡ ಆಕ್ಟಿವ್ ಆಗಿರ್ಲಿಲ್ಲ. ನಾನು ಬಂದು ಗೋವಿಂದಣ್ಣ ಹತ್ರ ಹೇಳಿದೆ, ಅಣ್ಣ ಈ ತರ 3 ಬ್ಯಾನರ್ ಕೂಡ ಎರೇಸ್ ಆಗಿದೆ ಅಣ್ಣ, ಯಾವ್ದು ಆಕ್ಟಿವ್ ಆಗಿಲ್ಲ ಅಂತ ಹೇಳ್ತಿದಾರಣ್ಣ ಅಂದ್ರು. ಆಮೇಲೆ ಗೋವಿಂದಣ್ಣ ಏನ್ ಮಾಡಿದ್ರು, ಸರಿ ಹೊಸ ಬ್ಯಾನರ್ ಮಾಡೋಣ ಬಿಡು, ನೀನೇನ್ ಮಾಡು, ನನ್ಗೀಗ ಗಾಂಧಿನಗರದಲ್ಲೆಲ್ಲ ಸ್ವಲ್ಪ ಟಚ್ ಎಲ್ಲ ಹೋಗಿದೆ, ಈ ಒಳ್ಳೆ ರೈಟ್ರು ಒಳ್ಳೆ ಕೆಲವರು ಈಗ ಪ್ರೆಸೆಂಟ್ ಯಾರು ಆಕ್ಟಿವ್ ಆಗಿದ್ದಾರೆ ಅವ್ರೆಲ್ಲ ಒಂದು ಟೀಮ್ ಮಾಡು, ಟೀಮ್ ಮಾಡ್ಬಿಟ್ಟು ನೆಕ್ಸ್ಟ್ ನಾವು ಒಂದು ಮೀಡಿಯಂ ಬಜೆಟ್ ಅಲ್ಲಿ ಒಂದು ಸಿನಿಮಾ ಮಾಡೋಣ, ನನ್ನ ತಮ್ಮನ ಹೆಸರು ಕಂಟಿನ್ಯೂ ಆಗಿ ಆಕ್ಟಿವ್ ಆಗಿ ಇಡೋಣ, ಸೊ ನಾನು ಕೂಡ ಮತ್ತೆ ಇಂಡಸ್ಟ್ರಿಯಲ್ಲಿ ಎಂಟ್ರಿ ಆದಂಗಿರುತ್ತೆ ಅಂತ ಹೇಳಿದ್ರು. ನಾ ಹೇಳ್ದೆ ಸರಿ ಅಣ್ಣ, ನೀವು ಪ್ರೊಡಕ್ಷನ್ ಮಾಡ್ತೀರಾ, ಬಟ್ ನಿಮ್ ಫ್ಯಾಮಿಲಿ ಕಡೆಯಿಂದ ಯಾರಾದ್ರೂ ಲಾಂಚ್ ಮಾಡ್ಬೇಕಲ್ಲ, ನೀವು ಯಾರನ್ನ ಮಾಡ್ತೀರಾ ಅಂತ ಹೇಳಿದೆ ನಾನು. ಇಲ್ಲ ನೋಡ್ತಾ ನನ್ನ ಮಗ ದೊಡ್ಡ ಮಗ ರಘು ಇದ್ದಾನೆ, ರಘು ಚೈತ್ರದ ಪ್ರೇಮಾಂಜಲಿಯಲ್ಲಿ ಒಂದು ಚಿಕ್ಕ ಪಾತ್ರ ಮಾಡಿರ್ತಾನೆ, ಒಂದು ಸಾಂಗ್ ಅಲ್ಲಿ ಹೋಗೋಗಿಲೆ ಆ ಭೂತಾಯಮ್ಮನ ಕೈಗೂ ಸಮಾನ, ಆ ಸಾಂಗ್ ಅಲ್ಲಿ ಆಶಾಲತಾ ಅವರು ಆ ಮಗು ಪಾತ್ರದಲ್ಲಿ ಅವ್ರ ಪೌಡರ್ ಎಲ್ಲ ಹಾಕಿ ಇದ್ ಮಾಡ್ತಾ ಇರ್ತಾರೆ. ಆ ಸೀನ್ ಅಲ್ಲಿ ಎಲ್ಲಾದ್ರೂ ನೋಡಿದ್ರೆ ನಿಮ್ಗೆ ನೆನಪಾಗುತ್ತೆ. ಆ ರಘು ಅದ್ರಲ್ಲಿ ಒಂದ್ ಮಾಡಿದ್ದ. ಆಮೇಲೆ ಶೃಂಗಾರ ಕಾವ್ಯ ಸಿನಿಮಾದಲ್ಲಿ ಕನ್ನಡ ಗಂಗೆಯಲ್ಲಿ ನೀಡುವೆ ನಾನು, ಆ ಸಾಂಗ್ ಅಲ್ಲಿ ಸಿಂಧು ಅಕ್ಕ ಮತ್ತೆ ರಘುವೀರ್ ಸರ್ ಇಬ್ರು ಕೈ ಎತ್ಕೊಂಡು ಆ ಮಗುನ ಒಂದ್ ಫ್ಲಾಶ್ ಬ್ಯಾಕ್ ಅಲ್ಲಿ ಆಟ ಆಡಿಸ್ತಾರೆ. ಆ ಹುಡುಗ ಈಗ ದೊಡ್ಡವನಾಗಿದ್ದಾನೆ ರಘು, ಅವನ್ ಕೈಲಿ ಹೀರೋ ಆಗಿ ಮಾಡಿಸ್ಬೇಕಂತ ಪ್ಲಾನ್ ಮಾಡಿದ್ರು. ಆಮೇಲೆ ಯಾವ್ದೋ ಕಾರಣಾಂತರದಿಂದ ಅವನು ರಘು ಮದ್ವೆ ಮಾಡ್ಕೊಂಡಿದ್ದಾನೆ ಅಂತ ಹೇಳಿದ್ರು. ಸರಿ, ನಮ್ಮ ಎರಡನೇ ಮಗ ಸಾಗರ್ನ ಇಂಟ್ರೊಡಕ್ಷನ್ ಮಾಡೋಣ, ಅವ್ನು ಫೈಟು ಡ್ಯಾನ್ಸ್ ಎಲ್ಲ ಕಲಿಸ್ತಾ ಇದ್ದೀನಿ. ನನ್ನ ತಮ್ಮ ಹೆಂಗೆ ಅವನು ಪರ್ಫೆಕ್ಟ್ ಆಗಿ ಎಲ್ಲ ತರನ ಟ್ರೈನ್ ಅಪ್ ಮಾಡಿ ರೆಡಿಯಾಗಿ ಇಂಡಸ್ಟ್ರಿಗೆ ಎಂಟ್ರಿ ಕೊಟ್ನೋ ಆ ತರನೇ ನನ್ನ ಇನ್ನೊಬ್ಬನ ಮಗನ್ನ ನಾನು ರೆಡಿ ಮಾಡ್ತೀನಿ. ಯಾಕಂದ್ರೆ ಅವ್ನ ಇಂಡಸ್ಟ್ರಿಯಲ್ಲಿ ಅವ್ನು ಏನು ಕಲ್ತಿಲ್ಲ ಅಂತ ಯಾರಿಗೂ ಅನ್ಸ್ಬಾರ್ದು. ಸೇಮ್ ರಘುವೀರ್ ಹೆಂಗೆ ಫೈಟಲ್ಲಿ ಪ್ಲಸ್ ಪಾಯಿಂಟ್ ಆಗಿದ್ನೋ ಅದೇ ತರ ರಿಯಲ್ ಸ್ಟ್ರೆಂತ್ ಅವ್ರ ಚಿಕ್ಕಪ್ಪ ಹೆಂಗ್ ಮಾಡ್ತಿದ್ನೋ ಅದೇ ತರನೇ ಫೈಟ್ ಕೂಡ ನಾನು ಕಲಿಸ್ತಾ ಇದ್ದೀನಿ, ಮಾಡ್ತೀನಿ, ಸಾಗರ್ನ ಇಂಟ್ರೊಡಕ್ಷನ್ ಮಾಡ್ತೀನಿ ಅಂತ ಹೇಳ್ತಾ ಇದ್ರು. ಸರಿ, ನೀವು ಟೀಮ್ ರೆಡಿ ಮಾಡು, ಕತೆ ರೆಡಿ ಮಾಡು, ಮಾಡೋಣ ಅಂತ ಎಲ್ಲ ಅವ್ರು ಒಳ್ಳೆ ಪ್ಲಾನ್ ಅಲ್ಲಿ ಇದ್ರು. ಇನ್ ಸ್ವಲ್ಪ ದಿವಸ ಹೋದ್ರೆ ಏನಾಯ್ತು ಅಂದ್ರೆ, ನೋಡಿದ್ರೆ ಅವ್ನ್ ಸಾಗರ್ಗೂ ಮದ್ವೆನ ಫಿಕ್ಸ್ ಆಯ್ತು, ಇಲ್ಲ ಅವನು ಕೂಡ ಆಕ್ಟ್ ಮಾಡೋ ಪೊಸಿಷನ್ ಅಲ್ಲಿ ಇಲ್ಲ, ಅವ್ನು ಯಾಕೋ ಇಂಟ್ರೆಸ್ಟ್ ಹೋಯ್ತು ಅವನಿಗೆ ಅಂತ ಹೇಳಿದ್ರು. ಸರ್, ನಾ ನೆಕ್ಸ್ಟ್ ಏನ್ ಮಾಡೋಣ ಅಣ್ಣ ಅಂತ ನಾನು ಕೇಳಿದಾಗ, ಸರಿ ಒಂದ್ ಕೆಲಸ ಮಾಡು, ಹೊಸಬ್ರನ್ನೇ ಹಾಕೊಂಡು ನಾವು ಮಾಡೋಣ, ಜಾಸ್ತಿ ಬಜೆಟ್ ಬೇಡ, ಒಂದ್ ಮೀಡಿಯಂ ಬಜೆಟ್ ಅಲ್ಲಿ ಮಾಡೋಣ, ಒಳ್ಳೆ ಸಬ್ಜೆಕ್ಟ್ ಮೇನ್ ಅವ್ರು ಅದು ಹೇಳೋರು. ಆಕ್ಚುಲಿ ಗೋವಿಂದಣ್ಣಂದು ಪಾಯಿಂಟ್ ಹೆಂಗಿತ್ತಂದ್ರೆ, ಚೈತ್ರದ ಪ್ರೇಮಾಂಜಲಿ ಹಾಡ್ ಮಾತ್ರ ತುಂಬಾ ಚೆನ್ನಾಗಿತ್ತು ಕಣ, ಇವಾಗ್ಲೂ ಆ ಹಾಡುಗಳು ಕೇಳ್ತಾ ಇದ್ರೆ ಒಂಥರ ಮೈ ಜುಮ್ ಅನ್ನುತ್ತೆ. ಅವನ ಹಾಡ್ ಜೊತೆ ನನ್ನ ತಮ್ಮ ಒಳ್ಳೆ ಸಾಹಸ ಮಾಡಿ ಫೈಟ್ಸ್ ಸಖತ್ತಾಗಿ ಮಾಡ್ದ ಅವನು. ಆ ಫೈಟ್ಸ್ ಏನಾದ್ರು ಆ ಸಿನಿಮಾದಲ್ಲಿ ಪ್ಲಸ್ ಪಾಯಿಂಟ್ ಇರಲಿಲ್ಲ ಅಂದ್ರೆ ಬಹುಶಃ ಚೈತ್ರದ ಪ್ರೇಮಾಂಜಲಿ ಸಿನಿಮಾ ಒಂಥರ ಕನ್ನಡ ಇಂಡಸ್ಟ್ರಿ ಲಕ್ಕಕ್ಕಿಲ್ದಂಗೆ ಆಗೋಗಿರೋದು. ಆ ಸಿನಿಮಾದಲ್ಲಿ ಹಾಡು ಮತ್ತೆ ಫೈಟ್ ಎರಡು ತುಂಬಾ ಪ್ಲಸ್ ಆಗಿತ್ತು. ಆ ತರ ಏನಾದ್ರು ಒಂದು ಇರ್ಬೇಕು, ಸ್ವಲ್ಪ ಟೀಮ್ ರೆಡಿ ಮಾಡು ಅಂತ ಅವರು ನನಗೆ ಹೇಳಿದ್ರು ಗೋವಿಂದಣ್ಣ. ಸರಿ, ಇನ್ನೇನು ಮಾಡ್ಬೇಕು ಮಾಡ್ಬೇಕು ಅಂತ ಅನ್ಕೊಂಡಿದ್ವಿ. ಸ್ವಲ್ಪ ಅವ್ರಿಗೆ ಹೆಲ್ತ್ ಇಶ್ಯೂಸ್ ಆಗ್ತಾ ಇತ್ತು. ಯಾಕೆ ಹೆಲ್ತ್ ಇಶ್ಯೂಸ್ ಆಗ್ತಿತ್ತು ಅಂದ್ರೆ, ಗೋವಿಂದಣ್ಣ ಸ್ವಲ್ಪ ಜಾಸ್ತಿ ಚೈನ್ ಸ್ಮೋಕರು, ತುಂಬಾ ಸ್ಮೋಕ್ ಮಾಡೋರು, ಮತ್ತೆ ಡ್ರಿಂಕ್ಸು ಅಷ್ಟೇ. ಅವ್ರು ಬಹುಶಃ ಅವರು ನೀರ್ ಕುಡಿತಾ ಇದ್ರಲ್ಲ ಗೊತ್ತಿಲ್ಲ, ಡ್ರಿಂಕ್ಸ್ ಮಾತ್ರ ಜಾಸ್ತಿ ಕುಡಿಯೋರು. ನಾನು ರಘುವೀರ್ ಸರ್ ಹಂಗೆ ಕುಡಿತಾ ಇದ್ರು, ಇವರು ಕುಡಿತಾ ಇದ್ರು, ಜೊತೆಲಿ ಇವ್ರ ಅಣ್ಣ ತಮ್ಮದ್ರು ಇಷ್ಟೊಂದು ಅನ್ಯೋನ್ಯವಾಗಿದ್ದಾರೆ ಅನ್ನೋದೇ ನಾನು ನೋಡಿದ್ದೆ ನಾನು ಇವರಿಂದ. ನಮ್ಗೆಲ್ಲ ಹೇಗಂದ್ರೆ ಅಣ್ಣ ಅಂದ್ರೆ ದೊಡ್ಡವರು, ತಮ್ಮದಿಂದ್ರೆಲ್ಲ ಭಯ ಪಡ್ತಾರೆ, ಈ ತರ ಇರುತ್ತೆ ಅನ್ಕೊಂಡಿದ್ದೆ ನಾನು. ಬಟ್ ನನಗ್ ಗೊತ್ತಾಗಿದ್ದು ಅಣ್ಣ ತಮ್ಮದ್ರು ಈ ತರ ಒಂದು ಇಷ್ಟೊಂದು ಲವ್ ಲವ್ಲಿಕೆಯಲ್ಲಿ ಇರ್ತಾರ ಹೀಗೆ ಅನ್ನೋದು ನಾನು ತುಂಬಾ ಇವ್ರು ಆಕ್ಚುಲಿ ಇವ್ರುಗಳು ನೋಡಿ ನಾನು ತುಂಬಾ ವಿಷಯಗಳು ಕಲ್ತ್ಕೊಂಡೆ, ಕನ್ಫ್ಯೂಷನ್ ಆಯ್ತು ನನಗೆ. ಯಾಕಂದ್ರೆ ಕೆಲವೊಂದೆಲ್ಲ ನಾನು ಎಕ್ಸ್ಪೆಕ್ಟೇಷನ್ಸ್ ಇರ್ಲಿಲ್ಲ. ಯಾಕಂದ್ರೆ ನಾವು ಪ್ರಪಂಚ ನೋಡಿದ್ದೆ ಬೇರೆ, ಇಲ್ಲಿ ನಡೀತಾರದೇ ಬೇರೆ ಅಂದಾಗ ಕೆಲವೊಂದ್ಸರಿ ನಮ್ಗೆ ಅದು ಬೇಗ ಅಷ್ಟು ಬೇಗ ಡೈಜೆಷನ್ ಆಗಲ್ಲ. ಸೊ ಈಗ ಇವ್ರಿಗೆ ವಿಜಯ ಗೋವಿಂದಣ್ಣನ್ಗೆ ಹೆಲ್ತ್ ಅಪ್ಸೆಟ್ ಆಯ್ತು. ನಾನು ಹೇಳ್ದೆ, ಅವಾಗ ಏನ್ ಮಾಡಿದೆ, ಧರ್ಮಸ್ಥಳ ಅವ್ರದ್ದು ನೇಚರ್ ಕ್ಯೂರ್ ಅವ್ರದ್ದು ಕ್ಯಾಂಪ್ ಇತ್ತು, ಓಪನ್ ಮಾಡಿದ್ರು ಅಲ್ಲಿ ನೇಚರ್ ಕ್ಯೂರ್ ಹಾಸ್ಪಿಟಲ್ Hassan ಹತ್ರ. ನಾನು ಅಲ್ಲಿ ಒಬ್ರು ಸಹಾನ ಅಂತ ಒಬ್ರು ಡಾಕ್ಟ್ರು, ಆ ಹಾಸ್ಪಿಟಲ್ ಒಬ್ರು ಸ್ಪೆಷಲಿಸ್ಟ್, ಅವ್ರಿಗೆ ಫೋನ್ ಮಾಡಿ ಈ ತರ ನಮ್ಮ ಶೃಂಗಾರ ಕಾವ್ಯ ಸಿನಿಮಾ ಪ್ರೊಡ್ಯೂಸರು, ನಮ್ಮ ಚೈತ್ರದ ಪ್ರೇಮಲ್ ಸಿನಿಮಾ ನೋಡಿದಾರಲ್ಲ ಮೇಡಮ್, ಹಾ ನಾವು ಸಿನಿಮಾ ಜಾಸ್ತಿ ನೋಡಲ್ಲ, ಬಟ್ ಆ ಸಿನಿಮಾ ಹಾಡು ಹೆಸರುಗಳೆಲ್ಲ ಕೇಳಿದೀವಿ, ಚಿಕ್ಕ ವಯಸ್ಸಲ್ಲಿ ನೋಡಿರೋ ನೆನಪಿದೆ, ಹಾ ಹೇಳಿ ಸರ್ ಏನಾಗ್ಬೇಕು ಅಂದ್ರು. ನಾನು ಹೇಳಿದೆ, ಮೇಡಮ್ ಡಾಕ್ಟರ್ ಈ ತರ ರಘುವೀರ್ ಸರ್ ಅವ್ರ ಅಣ್ಣ ಶೃಂಗಾರ ಕಾವ್ಯ ಸಿನಿಮಾ ಮಾಡಿದ್ದಂಥ ನಿರ್ಮಾಪಕರವರು, ಅವ್ರ ಮುಂದೆ ಮತ್ತೆ ಇಂಡಸ್ಟ್ರಿಗೆ ರೀ ಎಂಟ್ರಿ ಕೊಡ್ಬೇಕಂತಿದ್ದಾರೆ, ಅವ್ರು ಸ್ವಲ್ಪ ಆರೋಗ್ಯ ಸಮಸ್ಯೆ ಇದೆ, ಒಂಚೂರು ತಾವು ಅವ್ರು ಬಂದಾಗ ಚೆನ್ನಾಗಿ ಅವ್ರನ್ನ ಟ್ರೀಟ್ ಮಾಡ್ಬೇಕು, ನೋಡ್ಕೋಬೇಕು ಅಂತ ಹೇಳಿದ್ದೆ. ಅಂದ್ರೆ ನೇಚರ್ ಕ್ಯೂರಲ್ಲಿ ಅವ್ರಿಗೇನೇನು ಆಕ್ಟಿವಿಟೀಸ್ ಬಾಡಿಗೆ ಯೋಗ ಅಥವಾ ಮೆಡಿಟೇಷನ್ಸ್ ಏನೇನಿರುತ್ತೆ ಆ ಥರದ್ದೆಲ್ಲ, ಹೆಲ್ತ್, ಬಾಡಿ ಮಸಾಜು, ಅದೇ ಆಯುರ್ವೇದ ಈ ಥರದ್ದೆಲ್ಲ ಹೇಳಿದ್ದೆ ನಾನು. ಹಾಗಾಗಿ ಆಯ್ತು ಸರ್, ತಗೊಂಬಂದು ಅವ್ರನ್ನ ಒಂದು ಇಲ್ಲಿ ಇದು ಮಾಡಿ ಅಡ್ಮಿಟ್ ಮಾಡಿ ಸುಮಾರು ಒಂದು 20-25 ದಿವಸ ಆದ್ರೂ ಇಲ್ಲಿ ಇರ್ಬೇಕಾಗತ್ತೆ ನಮ್ಮ ನೇಚರ್ ಕ್ಯೂರ್ ಅಲ್ಲಿ ಅಂತ ಹೇಳಿದ್ರು. ಆಕ್ಚುಲಿ ಅದು ವಿಷಯಗಳು ತುಂಬಾ ಆಯ್ತು, ಬಟ್ ಸಿನಿಮಾ ಮಾಡ್ಬೇಕಂತ ಬಹಳ ಆಸೆ ಇತ್ತು. ಹಾಗೆ ನನಗೆ ರಘುವೀರ್ ಸರ್ ಹೋದ್ಮೇಲೆ ಗೋವಿಂದಣ್ಣ ನನಗೆ ನನ್ನ ಜೊತೆ ಮಾತಾಡ್ತಾ ಇದ್ದಂಥ ಮೋಟಿವೇಶನ್, ಆ ಮಾತುಗಳು ನೋಡಿದಾಗ ನಾನು ತುಂಬಾ ಖುಷಿ ಆಗಿದೆ. ಯಾಕಂದ್ರೆ ಇಬ್ರು ಅಣ್ಣ ತಮ್ಮರು ಒಂದೇ, ಅವ್ರ ಫ್ಯಾಮಿಲಿಯಲ್ಲೆಲ್ಲ ಆಲ್ಮೋಸ್ಟ್ ಒಂದೇ ಮುಖಗಳು. ನನಗೆ ಗೋವಿಂದಣ್ಣ ಜೊತೆಲಿದ್ದಾಗ ನನ್ಗೆ ರಘುವೀರ್ ಸರ್ ಹೋಗಿದಾರ ಅನ್ನೋದೇ ನನ್ಗೆ ಫೀಲ್ ಇರ್ಲಿಲ್ಲ. ಓ ಗೋವಿಂದಣ್ಣ ಇವರು ಹಿರಿಯಣ್ಣ, ಅಣ್ಣ ನನ್ನ ಜೊತೆಲಿ ಅಷ್ಟೇ ಖುಷಿ ಇತ್ತು. ನೋಡಿದ್ರೆ ಅವ್ರ ಮಗನ ಲಾಂಚ್ ಮಾಡ್ಬೇಕು ಅನ್ಕೊಂಡ್ರು, ಆಗಿಲ್ಲ. ಮತ್ತೆ ಹೊಸಬ್ರ ಜೊತೆಲಿ ಸಿನಿಮಾ ಮಾಡ್ಬೇಕು, ಹೊಸಬ್ರನ್ನ ಇಂಟ್ರೊಡಕ್ಷನ್ ಮಾಡ್ಬೇಕು. ಅವರು ಹೇಮಂಜಲಿ ಪ್ರೊಡಕ್ಷನ್ ಮತ್ತೆ MC production ಏನಿತ್ತು ಅದನ್ನ ಆ ಹೆಸರನ್ನ ಬ್ಯಾನರ್ನ ಚಿತ್ರರಂಗದಲ್ಲಿ ಕೊನೆಯವರೆಗೂ ಉಳ್ಸ್ಕೊಂಡು ಹೋಗ್ಬೇಕು ಅನ್ನೋದು ಆಸೆ ಇತ್ತು ನನ್ಗೆ. ಅದು ಹೇಳಿದ್ರು ಆ ಬ್ಯಾನರ್ ಅಲ್ಲಿ ಎರೇಸ್ ಆಗಿದ್ದಾರೆ ಅಂದಾಗ, ಇಲ್ಲ ನಾವು ಮತ್ತೆ ಅದೇ ಬ್ಯಾನರ್ ಅಲ್ಲಿ ಮತ್ತೆ ನಾವು ಹೊಸ ಅಕೌಂಟ್ ಓಪನ್ ಮಾಡೋಣ ಅಂತ ಕೂಡ ಹೇಳ್ತಿದ್ರು. ಅದು ಕೂಡ ಕಂಟಿನ್ಯೂ ಮಾಡೋಕ್ಕಾಗಿಲ್ಲ. ಮತ್ತೆ ಹೊಸಬ್ರನ್ನ ಮಾಡೋಣ ಅಂತ ಆಸೆ ಪಟ್ರು, ಅದು ಕೂಡ ಆಗಿಲ್ಲ. ನಿರಂತರವಾಗಿ ಇಲ್ಲಿ ಮಲಗಿದ್ದಾರೆ. ಸೊ ಸಾರಿ ಗೋವಿಂದಣ್ಣ. ಇನ್ನೊಂದು ವಿಷಯ ಏನಂದ್ರೆ, ಈ ಕಡೆ ತಮ್ಮ ಪಕ್ಕದಲ್ಲಿ, ಈ ಕಡೆ ಅಣ್ಣ, ಇಬ್ರು ಇಂಡಸ್ಟ್ರಿಯಲ್ಲಿ ಒಟ್ಟಿಗೆ ಓಡಾಡಿದ್ರು, ಒಟ್ಟಿಗೆ ಸಿನಿಮಾ ಮಾಡ್ಬೇಕಂತ ಪ್ರಯತ್ನ ಪಟ್ರು. ಇವ್ರು ಗೋವಿಂದಣ್ಣ ಸ್ಕ್ರೀನ್ ಅಲ್ಲಿ ತೆರೆ ಮುಂದೆ ಕಾಣಿಸ್ಕೊಂಡಿದ್ರು ಕೂಡ ಗಾಂಧಿನಗರದಲ್ಲಿ ಇವ್ರದ್ದೇ ಆದ ಒಂದು ಹೆಸರು, ಇವ್ರದ್ದೇ ಆದ ಒಂದು ವ್ಯಾಲ್ಯೂ ಇದೆ. ಇವತ್ತು ಕೂಡ ಗಾಂಧಿನಗರಕ್ಕೆ ನಾನು ಅವಾಗ ಹೋಗ್ತಾ ಇರ್ತೀನಿ. ಅವಾಗ ಮೊನ್ನೆ ವಿನೋದ್ ರಾಜಣ್ಣ, ನಾನು ಈ ತರ ಕಾರ್ಯಕ್ರಮ ಮಾಡ್ತಾ ಇದ್ದೀನಿ, ಹಿಂಗ್ ಬರ್ಬೇಕು ಅಣ್ಣ ಅಂದಾಗ, ಗೋವಿಂದ್ ಹೆಂಗಿದ್ದಾನೋ, ಗೋವಿಂದ ನೀನ್ ಹೆಲ್ಪ್ ಕೇಳ್ಬೋದಲ್ವಾ ಅಂದ್ರು. ನಾನು ಹೇಳಿದೆ, ಗೋವಿಂದಣ್ಣ ಈ ತರ ಅವ್ರು ನಿಧಾನರಾದ್ರು ಅಂತ ಹೇಳಿದಾಗ ವಿನೋದ್ ಅಣ್ಣನಿಗೆ ಒಂದು ಕ್ಷಣ ಅವ್ರು ಒಂಥರ ಬೇಜಾರಾಗ್ಬಿಟ್ರು. ಭಗವಂತನ್ಗೆ ಏನ್ ಕರುಣೆನೇ ಇಲ್ವಾ, ರಘುವೀರ್ ಆಗಿದ ತಕ್ಷಣ ಗೋವಿಂದನ ಹೋಗ್ಬಿಟ್ನಾ, ತುಂಬಾ ಬೇಜಾರಾದ್ರು ಅವರು. ನನ್ಗೆ ಹೇಳ್ತಾ ಇದ್ರೆ ವಿಷಯಗಳು ತುಂಬಾ ಇದೆ, ಹೇಳಕ್ಕಾಗಲ್ಲ. ಅಂದ್ರೆ ನಮ್ಮ ಇಂಡಸ್ಟ್ರಿ ಒಳಗಡೆ ಅದೇ ಗೋವಿಂದಣ್ಣನ ಆಸೆ ಕೂಡ ನೆರವೇರಿಲ್ಲ. ಕೊನೆ ಮೂಮೆಂಟ್ ಅಲ್ಲಿ ರಘುವೀರ್ ಸರ್ ಕೂಡ ಹೊಸಬ್ರನ್ನ ಇಂಟ್ರೊಡಕ್ಷನ್ ಮಾಡ್ಬೇಕು, ನಂದೇ ಒಂದು ಡಿಸ್ಟ್ರಿಬ್ಯೂಷನ್ ಆಫೀಸು ಪ್ರೊಡಕ್ಷನ್ ಮಾಡ್ಬೇಕಂತ ಅವ್ರು ಆಸೆ ಪಟ್ರು. ಅವ್ರ ಆಸೆ ಪಟ್ಟಿದ್ದು ನೆರವೇರಿಲ್ಲ, ಇವ್ರ ಆಸೆ ಪಟ್ಟಿದ್ದು ನೆರವೇರಿಲ್ಲ. ನಾನ್ ಕೆಲವೊಂದು ಏನೋ ಅವ್ರ ಇಬ್ಬರ ಹೆಸರಲ್ಲಿ ಏನೋ ಒಂದು ಆಸೆ ಪಟ್ಟು ಏನೋ ಮಾಡ್ತಾ ಇದ್ದೀನಿ, ಅದೆಲ್ಲರಿಗೂ ಕರ್ಕೊಂಡು ಹೋಗ್ತಾನೆ ಭಗವಂತ, ನನ್ಗೆ ಗೊತ್ತಿಲ್ಲ. ನಾನು ಈ ಜಾಗದಲ್ಲಿ ನಿಂತ್ಕೊಂಡು ಹೇಳ್ತಾ ಇದ್ದೀನಿ ಅಂದ್ರೆ ಬಹುಶಃ ಇಲ್ಲಿ ಎಲ್ಲ ಎಷ್ಟ್ ಜನ ಮಲಗಿದಾರೆ ಅವ್ರ ಎಲ್ಲರೂ ಆಶೀರ್ವಾದ ನಂಗೆ ಸಿಗುತ್ತೆ ಅನ್ಕೊಂಡಿದ್ದೀನಿ. ನೀವು ದೇವ್ರಿದ್ದಾನೆ.
Chitraloka Chitraloka.